ಕೊಲೆ ಕೇಸ್ ಆರೋಪಿ ಡೆವಿಲ್ ದರ್ಶನ್ಗೆ ಈಗ ಸುಪ್ರೀಂ ಭಯ ಶುರುವಾಗಿದೆ. ಹೈಕೋರ್ಟ್ ಪರೀಕ್ಷೆಯಲ್ಲಿ ಜಸ್ಟ್ ಪಾಸ್ ಆಗಿದ್ದ ದರ್ಶನ್ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಅಗ್ನಿ ಪರೀಕ್ಷೆ ಎದುರಿಸೋ ಸ್ಥಿತಿ ನಿರ್ಮಾಣ ಆಗಿದ್ದು, ಇಂದು ಕೂಡ ಸುಪ್ರೀಂನಲ್ಲಿ ನಡೆದ ವಾದ-ಪ್ರತಿವಾದ ಡಿ ಬಾಸ್ ಎದೆ ಬಡಿತ ಹೆಚ್ಚಾಗುವಂತೆ ಮಾಡಿದೆ.
ಹೈಕೋರ್ಟ್ ಪರೀಕ್ಷೆ ಎದುರಿಸಿದ್ದ ದರ್ಶನ್ಗೆ ಸುಪ್ರೀಂ ಪರೀಕ್ಷೆ. ಹೈಕೋರ್ಟ್ ಜಾಮೀನು ಆದೇಶಕ್ಕೆ ಸುಪ್ರೀಂ ಕೋರ್ಟ್ ಅಪ್ಸೆಟ್. ವಾದ-ಪ್ರತಿವಾದ D-ಬೇಲ್‌ಗೆ ಪ್ರಾಬ್ಲಂ ಫಿಕ್ಸಾ? NEXT ಅರೆಸ್ಟಾ? ಸುಪ್ರೀಂನಲ್ಲಿ ಆಗಿದ್ದೇನು? ದರ್ಶನ್ ಲಾಯರ್ ವಾದವೇನು? ರೇಣುಕಸ್ವಾಮಿ ಕೊಲೆ ಕೇಸಲ್ಲಿ ಹೈಕೋರ್ಟ್ನಿಂದ ಜಾಮೀನನ್ನ ಪಡೆದು ರಿಲ್ಯಾಕ್ಸ್ ಆಗಿದ್ದ ಡಿ ಗ್ಯಾಂಗ್ಗೆ ಇನ್ನಿಲ್ಲದ ಸಂಕಟ ಶುರುವಾಗಿದೆ. ನಟ ದರ್ಶನ್ ಸೇರಿ 7 ಮಂದಿಯ ಜಾಮೀನು ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ನಲ್ಲಿ ಇಂದು ನಡೆದಿದೆ. ನಟ ದರ್ಶನ್ ಪರ ಹಿರಿಯ ವಕೀಲ ಸಿದ್ಧಾರ್ಥ ದವೆ ವಾದವನ್ನ ಮಂಡಿಸಿದ್ರು. ಹಾಗೆ ರಾಜ್ಯ ಸರ್ಕಾರದ ಪರ ಸಿದ್ಧಾರ್ಥ ಲೂಥ್ರಾ ಕೂಡ ಪ್ರಬಲ ವಾದವನ್ನೇ ಮಾಡಿದ್ರು. ನಟ ದರ್ಶನ್ಗೆ ಬೇಲ್ ಕೊಟ್ಟ ಹೈಕೋರ್ಟ್ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ಬೇಸರ ವ್ಯಕ್ತಪಡಿಸಿದೆ. ಆರೋಪಿ ದರ್ಶನ್ ಪರ ವಕೀಲರಿಗೆ ನ್ಯಾಯಾಧೀಶರು ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನ ಕೇಳಿದ್ದಾರೆ. ದರ್ಶನ್ ಪರ ವಕೀಲರಿಗೆ ಪ್ರಶ್ನೆಗಳ ಸರಮಾಲೆ. ಪ್ರಶ್ನೆ 1, ಕೊಲೆ ಪ್ರಕರಣದ ಕಂಪ್ಲೇನೆಂಟ್ ಯಾರು? ಪ್ರಶ್ನೆ 2, ಎಷ್ಟು ಜನರ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ? ಪ್ರಶ್ನೆ 3, ಕೊಲೆ ಪ್ರಕರಣದ ಟ್ರಯಲ್ ಪ್ರಾರಂಭವಾಗಿದೆಯಾ? ಪ್ರಶ್ನೆ 4, ಕೊಲೆ ಪ್ರಕರಣದ ಪ್ರತಿಯೊಬ್ಬ ಆರೋಪಿಯ ಪಾತ್ರವೇನು? ಪ್ರಶ್ನೆ 5, ಈ ಪ್ರಕರಣದಲ್ಲಿ ಐ ವಿಟ್ನೆಸ್ಗಳು ಎಷ್ಟು ಜನ ಇದ್ದಾರೆ? ಪ್ರಶ್ನೆ 6, ಪವಿತ್ರ ಗೌಡ ಮತ್ತು ದರ್ಶನ್ ನಡುವಿನ ಸಂಬಂಧವೇನು? ಪ್ರಶ್ನೆ 7, ಇಬ್ಬರು ಆರೋಪಿಗಳು ಏನ್ ಕೆಲಸ ಮಾಡ್ತಿದ್ದಾರೆ? ಪ್ರಶ್ನೆ 8, ಇಷ್ಟೆಲ್ಲ ಸಾಕ್ಷಿಗಳಿದ್ರು ಹೈಕೋರ್ಟ್ ಜಾಮೀನು ಹೇಗೆ ನೀಡಿದೆ? ಪ್ರಶ್ನೆ 9, ಕೆಳ ನ್ಯಾಯಾಲಯ ತಪ್ಪು ಮಾಡಿದ್ರೆ ತಿದ್ದಬಹುದು, ಹೈಕೋರ್ಟ್ ತಪ್ಪು ಮಾಡಿದ್ದು ಸರಿಯೇ? ಪ್ರಶ್ನೆ 10, ದರ್ಶನ್ ಮೆಡಿಕಲ್ ಗ್ರೌಂಡ್ನ ಮೇಲೆ ಬೇಲ್ ಪಡೆದು ಶೂಟಿಂಗ್ನಲ್ಲಿ ಭಾಗಿ ಹೇಗೆ? ಪ್ರಶ್ನೆ 11, ಕೊಲೆ ಮಾಡಿದ ವೇಳೆ ಇಂತಹ ಫೋಟೋಗಳನ್ನ ತೆಗೆದುಕೊಳ್ಳೋದು ಸಾಧ್ಯವೇ? ಪ್ರಶ್ನೆ 12, ಟೆಕ್ನಿಕಲ್ ಎವಿಡೆನ್ಸ್ ಇದ್ರೂ ಅದ್ಹೇಗೆ ಜಾಮೀನು ನೀಡಲಾಗಿದೆ? ಪ್ರಶ್ನೆ 14, ಪವಿತ್ರ ಗೌಡ ಏನ್ ಕೆಲಸ ಮಾಡ್ಕೊಂಡಿದ್ದಾರೆ? ಪ್ರಶ್ನೆ 15, ಹೈಕೋರ್ಟ್ ಎಲ್ಲ ಪ್ರಕರಣದಲ್ಲೂ ಇದೇ ರೀತಿ ಆದೇಶ ಕೊಡಲು ಸಾಧ್ಯವೇ?
ಹೀಗೆ ಸಾಲು ಸಾಲು ಪ್ರಶ್ನೆಗಳನ್ನ ಖುದ್ದು ಸುಪ್ರೀಂ ನ್ಯಾಯಾಧೀಶರೇ ಕೇಳಿದ್ದಾರೆ. ಸದ್ಯ ಒಂದು ವಾರದ ಒಳಗೆ 3 ಪುಟಗಳ ಲಿಖಿತವಾದ ಸಲ್ಲಿಸಲು ಸುಪ್ರೀಂ ಕೋರ್ಟ್ ಸೂಚನೆ ನೀಡಿದೆ. ಇನ್ನು 10 ದಿನಗಳ ಒಳಗೆ ಜಾಮೀನು ಆದೇಶವನ್ನ ನ್ಯಾಯಾಲಯ ಹೊರಡಿಸಲಿದ್ದು ಆರೋಪಿಗಳ ಆತಂಕಕ್ಕೆ ಕಾರಣವಾಗಿದೆ. ಒಟ್ನಲ್ಲಿ ವಾದ-ಪ್ರತಿವಾದ ನೋಡಿದ್ರೆ ದಾಸನಿಗೆ ಕೋರ್ಟ್ ಶಾಕ್ ಕೊಟ್ಟರು ಆಶ್ಚರ್ಯ ಪಡಬೇಕಿಲ್ಲ ಅನ್ನೋ ಸನ್ನಿವೇಶ ನಿರ್ಮಾಣ ಆಗಿದ್ದು, ದರ್ಶನ್ಗೆ ಶೂಟಿಂಗ್ನಲ್ಲಿ ಪೋಸ್ ಕೊಟ್ಟಿದ್ದೇ ಮುಳುವಾಗೋ ಎಲ್ಲ ಸಾಧ್ಯತೆಗಳಿವೆ. Ajay Gowda, crime bureau, guarantee news.